ಲೋಕಸಭಾ ಸದಸ್ಯರಾದ ಅನಂತಕುಮಾರ್ ಹೆಗಡೆ ಅವರು ಇತ್ತೀಚೆಗೆ ತಾನೇ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಏನು ಹೇಳಿಕೆ ಅಂದರೆ, ಈಗ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ದೇಶ ರಾಷ್ಟ್ರ ಮಟ್ಟದಲ್ಲಿ ಬಿ ಜೆ ಪಿಗೆ ನಾನ್ನೂರು ಸ್ಥಾನಗಳು ಬಂದರೆ ನಾವು ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀವಿ ಅಂತ ಅನ್ನುವ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಆ ಹೇಳಿಕೆಯನ್ನು ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷರಾಗಲಿ, ರಾಜ್ಯ ಅಧ್ಯಕ್ಷರಾಗಲಿ, ವಿರೋಧ ಪಕ್ಷದ ನಾಯಕರಾಗಲಿ, ಯಾವುದೇ ಒಬ್ಬ ಬಿ ಜೆ ಪಿ ಮುಖಂಡ ಕೂಡ ನಾಯಕ ಕೂಡ ಆ ಹೇಳಿಕೆಯನ್ನು ಖಂಡಿಸಿಲ್ಲ. ಇದು ಅಪರಾಧ. ಏನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ರಚನೆಯಾದಂಥ ಪವಿತ್ರವಾದ ಒಂದು ಸಂವಿಧಾನ, ಪ್ರಪಂಚದಲ್ಲೇ ನಮ್ಮ ಭಾರತದ ಸಂವಿಧಾನವನ್ನು ಮೀರಿಸುವಂಥ ಒಂದು ಸಂವಿಧಾನ ಯಾವುದಿಲ್ಲ. ಅಂತಹ ಒಂದು ಸಂವಿಧಾನವನ್ನು ನಾವು ಬದಲಾಯಿಸ್ತೀವಿ, ನಮಗೆ ನಾನ್ನೂರು ಸೀಟ್ ಬಿ ಜೆ ಪಿ ಬಂದರೆ ಅಂತ ಹೇಳಿಕೆ ಕೊಟ್ಟಿರೋದು ಖಂಡ ಖಂಡನೀಯ. ಹಾಗೂ ನಾವು ಕಾಂಗ್ರೆಸ್ ಪಕ್ಷ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಏನು ಆ ಪಕ್ಷ ಬಿ ಜೆ ಪಿ ಪಕ್ಷ ಅನಂತಕುಮಾರ್ ಹೆಗಡೆ ವಿರುದ್ಧ ಅವರು ಕ್ರಮ ಜರುಗಿಸಿಲ್ಲ ಅಂದರೆ ನಾವು ರಾಜ್ಯ ತಾಲೂಕಿನಿಂದ ರಾಜ್ಯ ಮಟ್ಟದವರೆಗೂ ರಾಷ್ಟ್ರ ಮಟ್ಟದವರೆಗೂ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಕೆ ಪಿ ಸಿ ಸಿ ಸದಸ್ಯರು, ಪಕ್ಷದ ವಕ್ತಾರರಾದ ಜಿ ಲಕ್ಷ್ಮೀಪತಿಯವರು ಈಗ ಮಾತಾಡ್ತಾರೆ.
ಎಲ್ಲ ಮಾಧ್ಯಮ ಮಿತ್ರರೇ, ಏನು ಈ ಅನಂತಕುಮಾರ್ ಹೆಗ್ಡೆ ಅನ್ನೋ ಒಬ್ಬ ಅಪ್ರಬುದ್ಧ ರಾಜಕಾರಣಿ ಹಿಂದೆ ಅದೇ ಸಂವಿಧಾನದ ಅಡಿಯಲ್ಲಿ ಕೇಂದ್ರದ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿ ಅಧಿಕಾರವನ್ನು ಅನುಭವಿಸಿ ಈಗ ಅದೇ ಸಂವಿಧಾನದ ಬಗ್ಗೆ ಇದು ಮೊದಲನೇ ಬಾರಿ ಅಲ್ಲ, ಅನೇಕ ಬಾರಿ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದು. ಹಿಂದೆ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿಯೂ ಸಹ ಅವರು ಮುಸ್ಲಿಮರ ಮತನೇ ನನಗೆ ಬೇಡ ಅಂತ ಉದ್ದಟತನವಾಗಿ ಘೋಷಣೆ ಮಾಡಿದ್ದು, ಮತ್ತು ಪದೇ ಪದೇ ಜನರನ್ನು ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡಿ ಧರ್ಮ ವಿರೋಧಿ ಮತ್ತು ಜಾತಿ ವಿರೋಧಿ ಹೇಳಿಕೆಗಳನ್ನು ನೀಡ್ತಾ ಇರೋದು ತಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಅದೇ ರೀತಿಯಾಗಿ ಇತ್ತೀಚೆಗೆ ಒಂದು ಸಭೆಯಲ್ಲಿ ಕೇಂದ್ರದಲ್ಲಿ ನಾನ್ನೂರು ಸೀಟ್ ಬಂದರೆ ಮತ್ತು ರಾಜ್ಯಸಭೆಯಲ್ಲಿ ನಮಗೆ ಸರಳ ಬಹುಮತನೂ ಇಲ್ಲ, ಮೂರನೇ ಎರಡರಷ್ಟು ಅಲ್ಲಿ ಮತ್ತು ರಾಜ್ಯಗಳ ವಿಧಾನಸಭೆಗಳಲ್ಲಿ ನಮಗೆ ಮೂರನೇ ಒಂದು ಭಾಗದಷ್ಟು ಬಹುಮತ ಬಂದರೆ ನಾವು ಸಂವಿಧಾನ ಬದಲಾವಣೆ ಮಾಡೇ ಮಾಡ್ತೀವಿ, ಆವಾಗ ಮಾರಿ ಹಬ್ಬ ತೋರಿಸ್ತೀವಿ ಅನ್ನೋ ಉದ್ದಟತನದ ಹೇಳಿಕೆಯನ್ನು ನೀಡಿದ್ದಾರೆ. ಆದರೆ ಬಿ ಜೆ ಪಿಯ ನಮ್ಮ ಅಧ್ಯಕ್ಷರು ಹೇಳಿದ ರೀತಿಯಲ್ಲಿ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಲಿ, ರಾಜ್ಯಾಧ್ಯಕ್ಷರಾಗಲಿ ಅಥವಾ ಕೇಂದ್ರ ಪ್ರಧಾನಮಂತ್ರಿಗಳಾಗಲಿ, ಇಲ್ಲ ಗೃಹ ಸಚಿವರಾಗಲಿ ಅಥವಾ ಇನ್ಯಾವುದೇ ಕೇಂದ್ರ ಮಟ್ಟದ ನಾಯಕರು ಅದರ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಲಿಲ್ಲ. ಕೇವಲ ವಕ್ತಾರರಾದಂಥ ಚಲವಾದಿ ನಾರಾಯಣಸ್ವಾಮಿ ಮತ್ತು ಎನ್ ರವಿಕುಮಾರು ಮತ್ತು ಬೆಲ್ಲದವರು ಮಾತ್ರ ಅದು ಅವ್ರ ವೈಯಕ್ತಿಕ ಹೇಳಿಕೆ, ಅದಕ್ಕೂ ಪಕ್ಷಕ್ಕೂ ಸಂಬಂಧ ಇಲ್ಲ ಅನ್ನೋ ಹೇಳಿಕೆಯನ್ನು ಅವರು ಮಾತ್ರ ನೀಡಿದ್ದಾರೆ ವಿನಃ ಪಕ್ಷದ ಯಾವುದೇ ಅಧಿಕಾರಯುತವಾಗಿರ್ತಕ್ಕಂಥ ರಾಷ್ಟ್ರೀಯ ಅಧ್ಯಕ್ಷರಾಗಲಿ ರಾಜ್ಯಾಧ್ಯಕ್ಷರಾಗಲಿ ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿಲ್ಲ. ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತಿರೋದು, ಈಗಾಗಲೇ ನಮ್ಮ ಪಕ್ಷದ ವತಿಯಿಂದ ಮತ್ತು ಅನೇಕ ಜಾತ್ಯತೀತ ಮತ್ತು ಪ್ರಗತಿಪರ ಸಂಘಟನೆಗಳು ರಾಜ್ಯಾದ್ಯಂತ ಮತ್ತು ದೇಶದಲ್ಲಿ ಈಗಾಗಲೇ ಅವರ ಬಗ್ಗೆ ಪ್ರತಿಭಟನೆಗಳು ನಡೀತಾ ಇರ್ತಕ್ಕಂಥವೆಲ್ಲ ನೋಡಿದ್ದೀರಾ. ಇನ್ನು ಎಂಟು ದಿನದೊಳಗಾಗಿ ಆತನ ವಿಚಾರಿಸದೇ ಇದ್ದರೆ ಬಿ ಜೆ ಪಿ ಪಕ್ಷದಿಂದ ಆತನ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳದಿದ್ದರೆ ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಟ್ಟದಲ್ಲಿ ನಾವು ಸಹ ಆತನ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗ್ತದೆ ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸಲು ಇಚ್ಛೆ ಪಡ್ತಾ ಇದ್ದೀನಿ. ನಮಸ್ಕಾರ. ಅಂದರೆ ಈಗಾಗಲೇ ಅದು ಕಾಯ್ದೆ ಆಗಿ ಆಗಲೇ ಮೂರ್ನಾಲ್ಕು ವರ್ಷ ಆಯಿತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಯ್ದೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಜಾರಿ ಆದ್ರೂ ಸಹ, ಅಂಗೀಕೃತ ಆದ್ರೂ ಸಹ ಈ ಈಗ ಚುನಾವಣಾ ಸಂದರ್ಭದಲ್ಲಿ ಯಾಕೆ ಅದನ್ನೇ ಜಾರಿಗೆ ಕೊಟ್ಟಿದ್ದಾರೆ ಅಂದರೆ ಅದಕ್ಕೆ ಒಂದೇ ಒಂದು ಕಾರಣ. ನಿನ್ನೆ ಏನು ಸುಪ್ರೀಂ ಕೋರ್ಟು ಎಸ್ ಬಿ ಐನ ಚುನಾವಣಾ ಬಾಂಡ್ಗಳ ಬಗ್ಗೆ ಅದನ್ನು ಬಹಿರಂಗಪಡಿಸಬೇಕು ಅಂತ ಏನು ಆದೇಶ ಮಾಡ್ತು, ಅದಕ್ಕೆ ಪೂರಕವಾಗಿ ನಿನ್ನೆ ಐದು ಗಂಟೆವರೆಗೂ ಸಮಯಾವಕಾಶ ಕೊಟ್ಟಿತ್ತು ಎಸ್ ಬಿ ಐಗೆ. ಅವರು ನಿನ್ನೆ ಚುನಾವಣಾ ಆಯೋಗಕ್ಕೆ ಅದರ ಚುನಾವಣಾ ಬಾಂಡ್ಗಳ ವಿವರವನ್ನು ಸಲ್ಲಿಸಿದ್ದಾರೆ. ಅದು ಬಹಿರಂಗ ಆದರೆ ಬಿ ಜೆ ಪಿಗೆ ದೊಡ್ಡ ಮಟ್ಟದಲ್ಲಿ ಇಡೀ ದೇಶದಲ್ಲೇ ಹಿಂದೆಂದೂ ಇತಿಹಾಸದಲ್ಲಿ ಕಾಣದಂಥ ದೊಡ್ಡ ಹಗರಣ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾವುದೇ ಕ್ಷಣದಲ್ಲಿ ಚುನಾವಣಾ ಆಯೋಗ ಇವತ್ತು ಇಲ್ಲ ನಾಳೆ ಅದರ ವಿವರಗಳನ್ನು ಬಹಿರಂಗಪಡಿಸಿದ್ರೆ ಅದನ್ನು ಮುಚ್ಚಾಕೊಳ್ಳಿಕ್ಕೆ ಈ ಸಿ ಎ ಅನ್ನೋದನ್ನು ತಂದು ಆ ಬೇರೆ ಆ ಜನರ ಗಮನವನ್ನು, ಮತದಾರರ ಗಮನವನ್ನು ಬೇರೆ ಕಡೆ ಸೆಳೆಯೋದಕ್ಕೋಸ್ಕರ ಈ ಸಿ ಎ ಅನ್ನು ಜಾರಿಗೆ ತಂದಿದೆ.
Income.